ತನ್ನ ಬಿಟ್ಟ ಮಡಿಕೆ ಇಲ್ಲ, ತನ್ನ ಬಿಟ್ಟ ದೇವರಿಲ್ಲ. ಹೌದಪ್ಪ ಹೌದು, ದೇವ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು, ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು, ಹೌದಪ್ಪ ಸೇದಿರಬೇಕು, ಶರ ಕುಡಿಯದೆ ನಿಶೆ ಆಗಿರಬೇಕು.
ಹೌದು. ಹೌದು ಹೌದ್ರಿಪ್ಪ.
ಜೋಲಿ ಹೋಗಿ
ಎಲ್ಲಿ ಬೀಳ್ಬೇಕಾಗ್ಯದ್ರಿ ಸರ?
ಇವತ್ತು ನಮ್ಮ ಜೋಲಿ ಹೋಗಿ ಆ ಬೀರ್ಸಿದ್ದ ಅಮೋಘಸಿದ್ದ ಮಲಕಂದು ಬಾಂಧವರಲ್ಲೆಲ್ಲನ
ಸಭಾ ಬಂಧು ಬಾಂಧವರಲ್ಲಿ
ಕುಂತು ಕೇಳೋರ್ಗೂ ತುಬಡ್ಸೋರ್ಗೂ ಮತ್ತು ಉದ್ದ ಕಾಲ ಮಾಡಿ ಮಕ್ಕೊಂಡವ್ರಿಗೂ
ಏನ್ ಮಾಡ್ಬೇಕತ್ತೀರಿ ಸರ?
ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಅದಕ್ಕೆಲ್ಲ ನಾವು ಒಂದು ಮಾತನ್ನು ಹೇಳ್ತಾರ ಮಹಾತ್ಮರು.
ಏನಂತ ಹೇಳ್ತಾರಿಪ್ಪ ಮಾತ?
ಮಣ್ಣ ಬಿಟ್ಟ ಮಡಿಕೆ ಇಲ್ಲ, ತನ್ನ ಬಿಟ್ಟ ದೇವರಿಲ್ಲ. ಹೌದಪ್ಪ ಹೌದು, ದೇವರ ನೀನು.
ಹೌದು.
ನೀರ ಇಲ್ಲದೆ ಜಳಕ ಮಾಡಿರಬೇಕು, ಅರಿವೇ ಇಲ್ಲದ ಮಡಿ ಹುಟ್ಟಿರಬೇಕು, ಹಿಂದ ಮುಂದಿನ ಸುದ್ದಿ ತಿಳಿತಿರಬೇಕು.
ಹೌದು.
ಹೌದಪ್ಪ ಹೌದು, ದೇವರ ನೀನು.
ಹೌದು.
ಬತ್ತಿ ಇಲ್ಲದೆ ಚಿಲ್ಮೆ ಸೇದಿರಬೇಕು, ಶರ ಕುಡಿಯದೆ ನಿಶೆ ಆಗಿರಬೇಕು.
ಹೌದು ಹೌದ್ರಿಪ್ಪ.
ಜೋಲಿ ಹೋಗಿ
ಎಲ್ಲಿ ಬೀಳ್ಬೇಕಾಗ್ಯದ್ರಿ ಸರ?
ಇವತ್ತು ನಮ್ಮ ಜೋಲಿ ಹೋಗಿ ಆ ಬೀರ್ಸಿದ್ದ ಅಮೋಘಸಿದ್ದ ಮಲಕಾರ್ಸಿದ್ದ ಮಾಧುಲಿಂಗನ ಪಾದ ಮ್ಯಾಲೆ ಬೀಳ್ಬೇಕಾಗ್ಯದ.
ಹೌದು.
ಯಾಕ ಅಂತ ಸತ್ಯ ಸಿದ್ಧರ ಪಾದ ಮೇಲೆ ಹೋಗಿ ನಮ್ಮ ಜೋಲಿ ಬಿತ್ತಪ್ಪ ಅಂತಂದ್ರ ಈ ಮಾನವ ಜನ್ಮ ಪಾವನ ಆಗ್ತೈತೆ ಅಂತ ಹೇಳ್ಯಾರು.
ಹೌದು ಹೌದು.
ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ ಎಲ್ಲನ್ನ
ಅಮೋಘ ಸಿದ್ಧ
ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ ಕೈಲಾಸದೊಳಗ ಪರಮಾತ್ಮನ ಗದ್ಗೆ ಮೇಲೆ ಅವತಾರವನ್ನ ಮಾಡಿ ಏಳು ಯುಗಾಂತರ ಪರಮಾತ್ಮನ ಸೇವೆಯನ್ನ ಮಾಡಿಕೊಂಡು ಶಿವ ಪಾರ್ವತಿಯರ ಕೈಲಾಸದೊಳಗ ಕುಂತಾಗ ಒಂದಾನೊಂದು ದಿವಸ ಪಾರ್ವತ ದೇವಿ ಕೇಳ್ತಾಳ
ಮಾಡಿ ಹೌದ್. ಏನಂತ ಕೇಳ್ತಾಳ್ರಿ ಸರ?
ಅಮೋಘ ಸಿದ್ಧಗ,
ಏನತ್ತ?
ಏ ಅಮೋಘ ಸಿದ್ಧ, ನಮ್ಮ ಇಬ್ಬರ ಮ್ಯಾಲ ನಿನ್ನ ಪ್ರೀತಿ ಯಾರ ಮೇಲೆ ಹೆಚ್ಚದಪ್ಪ ಅಂತ ಕೇಳಿದಳು.
ಓ ಮುಂದೇನಾಕದ್ರಿ ಸರ?
ಅವಾಗ ಅಂಶದ ಮುತ್ತೆ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ಯವ್ವ ನಂದು ತಾಯಿ ತಂದೆ ಮ್ಯಾಲ ಹೆಚ್ಚಿನ ಪ್ರೀತಿ ಅದ ಅಂತ ಹೇಳಿದ್ರು.
ಹೌದ್.
ಇಟ್ಟು ಮಾತು ಕೇಳಿ ತಾಯಿ ಪಾರ್ವತ ಸುಮ್ಮನಾಗಲಿಲ್ಲ.
ಏನ್ ಮಾಡ್ತಾಳ್ರಿ ಸರ?
ನಮ್ಮ ಇಬ್ಬರ ಒಳಗೆ ಯಾರ ಮೇಲೆ ಒಬ್ಬರದು ಹೇಳು, ಯಾರ ಮೇಲೆ ಪ್ರೀತಿನಿಂದ ಹೆಚ್ಚದ ಅಂತ ಹೇಳಿ ಪಾರ್ವತ ದೇವಿ ಅಂಶದ ಮುತ್ಯಾಗ ಹೊರಗೆ ಹಚ್ಚಿ ಕೇಳಿದಳು.
ಹೌದು.
ಅವಾಗ ಅಂಶದ ಮುತ್ಯ ಹೇಳ್ತಾನ,
ಏನಂತ ಹೇಳ್ತಾನ್ರಿ ಸರ?
ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು, ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದವ ಅಂತ ಹೇಳಿದ.
ಹೌದ್.
ಅವಾಗ ಅಮೋಘಸಿದ್ಧ ಮುತ್ಯ ಹೇಳ್ತಾನ, ಅಮೋಘಸಿದ್ಧ ಮುತ್ಯಾಗ ಪಾರ್ವತಿ ಹೇಳ್ತಾಳ,
ಏನಂತ ಹೇಳ್ತಾಳ್ರಿ ಸರ?
ಅಮೋಘ ಸಿದ್ಧ, ಎಷ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾ, ಯಾಕೆ ಹೇಳ್ತಾಳ ಪಾರ್ವತ ದೇವಿ?
ಓ ಹೌದ್. ಯಾಕೆ ಹೇಳ್ತಾಳ್ರಿಪ್ಪ?
ಇವನು ಎತ್ಕೊಂಡು ಮುದ್ದಾಡಿ ಲಾಲನ ಪಾಲನ ಮಾಡಿ ಇವನು ಜೋಪಾನ ಮಾಡಿ ಎತ್ತಿ ಬೆಳೆಸಿನ ಕರೆ
ಮತ್ತಿವ ಅಪ್ಪ ತಾನು
ಅಪ್ಪ ಎತ್ತ ನನ್ನ ಮೇಲೊತ್ತಿ ಇವನು ವರಿಗೆ ಹಚ್ಚಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು
ಗಪ್ ಇರುದು ಬೇಡ ತಿಳ್ಕೊಂಡು
ಅವಾಗ ಪಾರ್ವತ ಅಂಶದ ಹೇಳ್ತಾಳ, ಎಷ್ಟು ದಿನ ನೀ ಮಾಡಿರ್ತಕ್ಕಂಥ ಸೇವಾಯಪ್ಪ ನನಗ ಮನಸ್ಸಿಗೆ ಬಂದಿಲ್ಲೋ, ತೃಪ್ತಿ ತಂದಿಲ್ಲ.
ಏನಂತ ಹೇಳ್ತಾಳ? ಅಮೋಘ ಸಿದ್ಧ
ನಾಳೆ ನಸ್ಕಿನ ಪೂಜೆ ಎಂತಾದ ಮಾಡ್ಬೇಕು ನೀನು ಅಂತ ಹೇಳಿದಳು.
ಎಂತಾದ ಮಾಡ್ಬೇಕಂತ ಹೇಳ್ತಾಳ ತಾಯಿ.
ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಆಗಬೇಕು ಮೋಕ್ಷಿದ್ದ ಅಂತ ಹೇಳಿದಳು.
ಹೌದು ಹೌದು.
ಅವಾಗ ಅಂಶದ ಮುತ್ತೆ ಹೇಳ್ತಾನ, ಯವ್ವ ಗುರುವಿನ ಆಶೀರ್ವಾದ, ತಂದೆ ಆಶೀರ್ವಾದ, ತಾಯಿ ಆಶೀರ್ವಾದ ನನ್ನ ಮೇಲಿತ್ತಂದ್ರ ನೀ ಎಂತ ಸೇವೆ ಹೇಳ್ತಿ ಹೇಳು, ನಾನು ಮಾಡ್ಲಕ್ಕ ತಯಾರದನಿ ಅಂತ ಹೇಳ್ದ.
ಏನಂತ ಹೇಳ್ತಾನ? ಹೌದ್. ಸೇವಾ ಕೊಂಟ್ರೆ ಹೆಂಗ್ ಹೋಗ್ಬೇಕಂತ ಹೇಳ್ತಾಳ್ರಿಪ್ಪ.
ಅವಾಗ ನೀ ಸೇವಾ ಮಾಡ್ತಾನಂದ್ರ ಹಂಗ ಲೋ ಮೋಕ್ಷಿದ್ದ, ದಾರಿ ಹಿಡಿದ ಒಂಟಿಪ್ಪ ಅಂತಂದ್ರ ದಾರಿ ಒಳಗ ಎಂತ ವಿಘ್ನ ಬಂದ್ರು ಕೂಡ ಹೆಜ್ಜೆ ಕಿತ್ತ ದಾರಿದೊಳಗಿಂದ ದೂರ ಸೈಡ್ ಕಿಡಂಗಿಲ್ಲ ಅಂತ ಕಂಡೀಷನ್ ಹಾಕ್ಳು.
ಹಾ ಹೌದು ಹೌದು ಹೌದು.
ಅವಾಗ ಅಂಶದ ತಾಯಿ ಪಾರ್ವತ ಮಾತಿಗೆ ಒಪ್ಕೊಂಡ,
ಒಪ್ಕೊಂಡು
ಹರ ಹರ ಅಂತಂದ ಹೂವಿನ ಜಲ್ಲೆ ಹಿಡ್ದ, ಶಿವ ಶಿವ ಅಂದ, ಶೀತಳ ಬಿಂದಿಗೆ ಹೊತ್ತ ದಾರಿ ಹಿಡಿದ ಸೇವಕ ಹೊಂಟ.
ಹಾ
ಪಾರ್ವತ ದೇವಿ ವಿಚಾರ ಮಾಡಿ ಇವನು ಸೇವಾ ಕೆಡಿಸ್ಬೇಕಂತ ತಿಳ್ಕೊಂಡು
ಏನ್ ಮಾಡ್ತಾಳ್ರಿ ಸರ?
ಅಮೋಘಸಿದ್ಧ ಹೋಗ್ತಕ್ಕಂಥ ದಾರಿ ಒಳಗೆ ಗಾಳಿ ಬೀಸಿ ಗಿಡ ಮರ ಕಲ್ಲುಗಳನ್ನು ಕೆಡಿದಳು.
ಅಡಚಣೆ ಮಾಡಿದಳು.
ಐರಾವತನ ಕಳಿಸಲ, ಬೈರಾವತನ ಕಳಿಸಲ, ಸುಂದರ ಹೆಣ್ಣು ಮಗಳ ಬಾಳಕಾವತಿನ ಕಳಿಸಳು.
ಹೌದು ಹೌದು ಹೌದು.
ಬಾಳಕಾವತ್ತ ದೇವಿ ಅಡ್ಡಗಟ್ಟ ಅಮೋಘಸಿದ್ಧಿಗೆ ಕೇಳ್ತಾಳ, ನಂದು ಇನ್ನೂ ಸೇವಾ ಮಾಡೋದು ಬಾಳದ ದಾರಿ ಬೀಡತ್ತೇಳಿ ಅಂದ ಬಾಳಕಾವತಿಗೆ.
ಏನತ್ತ? ಹೌದು ಹೌದ್ರಿ ಸರ.
ಅವಾಗ ಬಾಳಕಾವತಿ ನಿನ್ನ ಮ್ಯಾಲ ನಂದು ಮನಸ್ಸಾಗ್ಯದ, ನೀ ಲಗ್ನ ಮಾಡ್ಕೋತ ನಂದಂದ್ರ ನಾ ದಾರಿ ಬಿಡ್ತು ನಂದಳು.
ಹೌದು ಹೌದ್ರಿ ಸರ.
ಅವಾಗ ಅಮೋಘಸಿದ್ಧ ನನಗೀಗ ಆಗಂಗಿಲ್ಲ ಅಂತ ಹೇಳ್ದ.
ಹೌದ್.
ಅವಾಗ ನೀ ಆಗಂಗಿಲ್ಲ ಅಂದ್ರೆ ನಾ ದಾರಿ ಬಿಡಂಗಿಲ್ಲ ಅಂದ್ರ. ಅವಾಗ ಅಂಶದ ಮುತ್ಯಾಕಿಗೆ ಒಂದು ಮಾತು ಕೊಟ್ಟ,
ಏನಂತ ಕೊಡ್ತಾನ್ರಿ ಸರ?
ಜಾರ್ ಕರ್ತ ನೀ ನನ್ನ ಲಗ್ನ ಆಗ್ಬೇಕಾದ್ರ ಮರ್ತ್ಯ ಲೋಕಕ್ಕ ನಡಾಟಿ ನಾಗರಾಯ ಗೌಡನ ಮಗಳ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದ್ ಹೌದು
ಮರ್ತ್ಯ ಲೋಕಕ್ಕೆ ನಿಮ್ಮ ಮನೆಗೆ ಬರ್ತಾರೆ ನನ್ನ ಗುರ್ತು ಹಿಡಿದ್ರೆ ನನಗ ನಿನಗ ಲಗ್ನ, ವಚನ ತಪ್ಪಿರ ಬೆತ್ತದ ಜೋಡಿ ಲಗ್ನ ತಿಳಿ ಕೈಲಾಸದಾಗ ಮಾತು.
ಹೌದು ಹೌದು.
ಅವಾಗ ಬಾಳಕಾವತಿ ಇಟ್ಟ ಮಾತು ಕೇಳಿ ಅಮೋಘಸಿದ್ಧ ಮುತ್ತಾಗ ನಮಸ್ಕಾರ ಮಾಡಿ ದಾರಿ ಬಿಟ್ಲಲ್ಲ.
ಮುಂದೆ ಏನಾಕದ್ರಿ ಸರ?
ಯೋಗಿನಾಥ ಅಮೋಘಸಿದ್ಧ ಸಪ್ತ ದೀಪಗಳನ್ನು ದಾಟಿ ಸಕ್ಕರಿ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರ್ದ ಹೂವ
ಹೋಗಿ ಮತ್ತು
ಕಪ್ಪಿ ಕಲಕದ ಸೀತಾಳ ಅಂತಂದ್ರೆ ಎಲ್ಲ ನಾವು ಹೂವಿನ ಗಿಡಕ್ಕೆ ಒಂದು ನಿಮಿಷಕ್ಕೆ 1000 ಸುತ್ತು ಚಕ್ರ ತಿರುಗ್ತಿತ್ತು.
ಹೌದು
ಗುರು ಸ್ಮರಣೆಯನ್ನು ಮಾಡಿ ಅಮೋಘಸಿದ್ಧ ಮುತ್ಯ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕ ಸೀತಾಳ ತಂದು ಆ ಗುರು ಸೇವೆ ಪಾರ್ವತ ತಾಯಿ ಸೇವೆ ಮಾಡಿದಕ್ಕಾಗಿ ಪಾರ್ವತಿ ಪರಮಾತ್ಮನ ಪರೀಕ್ಷೆದೊಳಗೆ ನನ್ನಪ್ಪ ಪಾಸಾಗಿ ಶಿವ ಪಾರ್ವತಿಯರ ಅಂಶದ ಮುತ್ತಾಗಿ ಹೇಳ್ತಾರ, ಅಮೋಘಸಿದ್ಧ ಕಲಿ ಕಟ್ಟೇರದ ಧರ್ಮನ್ಯಾಯ ಸುಳ್ಳಾಗಲಕತ್ತದ, ಮರ್ತ್ಯ ಲೋಕಕ್ಕ ಮಾನವರ ಉದ್ಧಾರಕ್ಕಾಗಿ ಹೋಗಬೇಕಾಗ್ಯದಪ್ಪ ಅಂದ ಕಾಲಕ್ಕ ಅಂಶದ ಮುತ್ತೆ ಹೇಳ್ತಾನ, ಯಪ್ಪ ಸರ್ವ ಸಾಹಿತ್ಯವನ್ನು ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ ನಾನು ಈಗಿಂದೀಗ ಹೋಗ್ಲಾಕ ತಯಾರದನೆ ಅಂದ.
ಹೌದು ಹೌದು. ಪಾಸಾಗಿ ಏನಂತ ಹೇಳ್ತಾರ್ರಿ ಸರ? ಓ ಹೌದು ಹೌದು. ಏನಂತ ಹೇಳ್ತಾನ? ಅಮೋಘ ಸಿದ್ಧಿಗೆ ಏನೇನು ಸಾಹಿತ್ಯ ಕೊಡ್ತಾರ್ರಿಪ್ಪ?
ಏನೇನು ಸಾಹಿತ್ಯವನ್ನ ಕೊಟ್ಟು ಕಳಿಸಿರಿ ಕೇಳಲ್ಲನ.
ಏನೇನು ಸಾಹಿತ್ಯ ತರ್ತಾನ್ರಿಪ್ಪ ನಮ್ಮಪ್ಪ?
ಹೋಮದ ಕಮಲಿ, ನೇಮದ ಬೆತ್ತ, ಮಳಿ ಕೀಲ, ಬೆಳಿ ಕೀಲ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ್ ಕಳಸ, ಕಂಚಿನ ಕೈತಾಳ ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಳಿ ಸಿಹಿ ಬಿರ್ದ, ವಡ್ಡಿ ವಾಲಗ ನಗರ ನಾವು ಬೆತ್ತ, ಮುಂದೆ ನಂದಿ ಹಿಂದೆ ತಂದಿ ಬೈಲು ಭೂತಾಳಿಸಿದ್ದನ್ನು ಸಂಗಾಟ ತಗೊಂಡು
ಹೌದ್. ಸಂಗಾಟ ತಗೊಂಡು
ಕಾಮಧೇನು ಕಲ್ಪವೃಕ್ಷ ತಗೊಂಡು ನನ್ನಪ್ಪ ಕೈಲಾಸವನ್ನು ಬಿಟ್ಟೆ ಅಲ್ಲಣ್ಣ.
ಎಲ್ಲೆಲ್ಲಿ ಸಂಚಾರ ಮಾಡ್ಕೊತ ಬರ್ತಾನ್ರಿ ಸರ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲಪೀಠ ಮುಮ್ಮೆಟ್ಟ ಗುಡ್ಡಕ್ಕ ಮೂರೂರ ಮುಂಗಡಿ ಅಂತ ಕರೆದಾರ ಎಲ್ಲನ.
ಹೌದು.
ಅರಿಕೇರಿ, ಸಿದ್ದಾಪುರ, ಜಾಲಿಗೇರಿ.
ಮುಮ್ಮೆಟ್ಟು ಗುಡ್ಡದ ಮೇಲೆ ಬಂದು ಹೆಂಗ ನೆಲೆಸ್ತಾನ್ರಿಪ್ಪ?
ಮೂರೂರ ಗುಡ್ಡದ ಮ್ಯಾಲ ಮೂರೂರ ಮುಂಗಡಿ ಒಳಗ ನನ್ನಪ್ಪ ಕಲ್ಲು ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಹಗ್ಗ ಕೋಲಗಲ್ದ ಡೆರೆ ಹೊಡೆದ ಧರ್ಮದ ಜಾಗೃತಿಗೆಲ್ಲ ಬಂದು ವಾಸ ಮಾಡಿದ.
ಹೌದ್. ಹೌದು.
ಮುಂದೆ ಯೋಗಿನಾದ ಮೋಕ್ಷದಾಗ 3 ಮಂದಿ ಪುಣ್ಯಾದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು,
ಪುಣ್ಯಾದ ಮಕ್ಕಳು ಯಾರ್ಯಾರಿ ಸರ?
ಸಾಕಿರ್ತಕ್ಕಂಥ ಮಕ್ಕಳು ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬರ್ತಾರ್ರಿ ಸರ?
ಮಾದೇವನ ಅವತಾರ ಮಾಧುಲಿಂಗ, ವಿಷ್ಣುನ ಅವತಾರ ಮಂಗರಾಯ ಸಿದ್ಧ, ಬ್ರಹ್ಮನ ಅವತಾರ ಕರ್ಣಿ ಮಲಕಾರಿ ಸಿದ್ಧ.
ಹೌದ್. ಹೌದು.
ಕೈಲಾಸದೊಳಗ 3 ಮಂದಿ ಗುರುಗಳಿರ್ತಕ್ಕಂಥವ್ರು ಮರ್ತ್ಯ ಲೋಕದೊಳಗ ಮಕ್ಕಳಾಗಿ ಹುಟ್ಟಿ ಬಂದ್ರು.
ಹೌದು ಹೌದು.
ಇನ್ನು ವರವಿನ ಮಕ್ಕಳು ಯಾರು ಹುಟ್ಟಿದ್ರು?
ಯಾರು ಹುಟ್ಟಿ ಬರ್ತಾರ್ರಿ ಸರ?
ಅವತಾರ ಉದತ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಹೌದು ಹೌದು.
ಒಬ್ಬಕ್ಕಿ ಹೆಣ್ಣು ಮಗಳು ತಾಯಿ ನೇಳ ರೇವಕಾದೇವಿ ನಮ್ಮ ಚಿಕ್ಕೋಡಿ ಭಾಗದೊಳಗ ಜನ್ನವ್ ಅಂತ ಹೇಳಿ ಕರೀತಾರು.
ಹೌದು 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 ಹೌದು.
ಅದಕ್ಕೆ ಎಲ್ಲ ಬಹಳ ಚಂದ ಸವಿಸ್ತಾರ ವಿಷಯವನ್ನ ಮಾತಾಡೋದ.
ಹೌದು.
4 ಮಂದಿ ಧರ್ಮರ ಹೊಟ್ಟಿಲ್ಲ ಮುಂದಿನ ಸಂದಿಗೆ 21 ಮಂದಿ ಧರ್ಮರಿಗೆ ಎಲ್ಲೆಲ್ಲಿ ಹೆಣ್ಣು ತೆಗೆದು ಲಗ್ನ ಮಾಡ್ರು, ಏನು ಪವಾಡ ಮಾಡ್ರು. 4 ಮಂದಿ ಧರ್ಮರ ಹೊಟ್ಟಿಲ್ಲ 21 ಮಂದಿ ಧರ್ಮರು ಹೆಂಗ ಹುಟ್ಟಿ ಬಂದ್ರು
ಸವಿಸ್ತಾರವಾಗಿ ಮುಂದಿನ ಸಂಧಿ ಹೇಳುದದ.
ಹೇಳುದದ.
ಈಗ ನಮ್ಮ ಸರಜೋಡಿ ಕಲಾವಂತರ ಕಡೆ ಹೋಗೋಣೂರಿ.
ಏ ಅವ್ರ ಕಡೆ ಹೋಗುದಿಲ್ಲ. ಮೊದ್ಲೇ ನಮ್ಮ ಎಲ್ಲಪ್ಪ ಮಸ್ತರವ್ರು ಅನ್ನತಾರ, ಆ ಇಂಗ್ಲೇಶ್ವರದವರು ಕುರಿಗೆ ಕೊಳ ಕಟ್ಟ್ಯಾರ, ಆ ನೀನು ಮಣ್ಣು ಮುಚ್ಚುದಂದ್ರೆ ನಾ ಬಳಸಾಲ ಹೊಡಿದೇನೆ.
ಏನತ್ರಿಯಪ್ಪ? ಹೌದ್.
ಆ ಮಣ್ಣು ಮುಚ್ಚುದಂದ್ರ ನಮ್ಮ ಎಲ್ಲಪ್ಪ ಮಾಸ್ತರ್ಗೆ ಜರ ಬಿರುಸಾಗ್ತದ.
ಹಾ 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 ಹಾ.
ಯಾಕಪ್ಪ ಅಂತಂದ್ರ ಅವ್ರು ಬಹಳ ಚಂದ ವಿಷಯವನ್ನ ಪ್ರತಿಪಾದನೆ ಮಾಡಿದ್ರು.
ಮಾತಾಡಿದ್ರಿಪ್ಪ ಬಹಳ ಚಂದ.
ತಮಗೆಲ್ಲರಿಗೂ ಗೊತ್ತದ ಅವ್ರು ಏನೇನು ಮಾತಾಡ್ರು, ಯಾವ್ಯಾವ ವಿಷಯಗಳನ್ನ ಕೇಳ್ರು, ಮತ್ತು ನಮ್ಮ ಸಿರ್ಸಾಯಿಲ್ ಕಾಕ ಅವ್ರು ಏನೇನು ಮಾತಾಡಿದ್ರು ತಾವೆಲ್ಲ ತಿಳ್ಕೊಂಡಿರಿ.
ಹೌದ್. ಹೌದ್.
ನಮಗೆ ಎಷ್ಟು ಪ್ರಶ್ನೆಗಳನ್ನ ಕೇಳ್ಯಾರ ಅಷ್ಟೇ ಬಹಳ ಮಾತನಾಡ್ಲಾರ್ದೆ.
ನೇರವಾಗಿ ಮಾತಾಡುದದ.
ಯಾಕಂದ್ರ ಊಟದಾಗ ಉಪ್ಪಿನಕಾಯಿ ತ್ವಾಡೆ ಇದ್ರ ರುಚಿ ಹೆಚ್ಚು ಬರ್ತೈತಿ.
ಹೌದು ಹೌದು. ಊಟ ಎಲ್ಲ ಉಪ್ಪಿನಕಾಯ್ದ.
ಅವನ ಒಂದ್ ಹಿಟ್ಟು ಹಾಕೊಂಡ್ ಕೂತೀವಿ ಅಂದ್ರ
ಊಟ ಉಪ್ಪಿನಕಾಯಿ ಆಗ್ಬಾರ್ದ.
ಊಟ ರುಚಿ ಆಗಂಗಿಲ್ಲ ಅದು.
ಹೌದು.
ಯಾಕಂದ್ರ ಆ ನಮ್ಮ ಕಮಿಟಿ ಅವರು ಮೊದಲೇ ಹೇಳ್ಯಾರು, ಬಾಳ ಉದ್ದ ಮಾತಾಡಬ್ಯಾಡ್ರಿ, ಇದ್ರೊಳಗೆ ತೊಡೆ ಮಾತಾಡ್ರಿ, ಹಾಡ ಹೆಚ್ಚ ಹಾಡ್ರಿ.
ಏನತ್ರಿಪ್ಪ? ಹೌದ್. ಹೌದ್ ಹೌದ್ರಿ ಸರ.
ಯಾಕಂತಂದ್ರ ಜಗತ್ತಿನೊಳಗ ಸತ್ಯ ಸಿದ್ಧರ ಸಿದ್ಧಾಂತಿಕೆಯನ್ನ ಯಾವ ಸ್ವಚ್ಛಲೆ ಮನಸ್ಸಲ್ಲ ಬೆಳೆಸ್ಕೊತ ಬಂದಲ್ಲ ಅವನು ಜಗತ್ತಿನೊಳಗೆ ಕೀರ್ತಿ ಉಳ್ದದ.
ಯಾಕ್ರಿ ಸರ? ಹೌದ್. ಹೌದು ಹೌದು ಹೌದು.